ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ಒಳ್ಳೆಯದಾದ ಒಂದು ಚರ್ಮ ರೋಗಕ್ಕೆ ಆಗುವಂಥ ಒಂದು ಎಣ್ಣೆ ಮಾಡಿದ್ದೀನಿ ಸ್ನೇಹಿತರೆ. ಅದು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ನಿಮಗೆ ಯಾವುದೇ ಥರದ ಚರ್ಮ ರೋಗ ಇದ್ದರೂ ಆ ಚರ್ಮ ರೋಗ ನಿಮಗೆ ವಾಸಿ ಆಗುತ್ತೆ. ಇದಕ್ಕೆ ನಾನು ಸೊಪ್ಪುಗಳಲ್ಲಿ ಮಾಡಿರುವಂಥದ್ದು. ಆ ಸೊಪ್ಪುಗಳು ಯಾವುದ್ಯಾವ್ದು ತೊಗೊಂಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮಲ್ಲಿ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಎಣ್ಣೆ ಇದು ಸಪ್ತಮಾತೃಕೆ ತೈಲ ಅಂತ ನಾನು ಹೆಸರಿಟ್ಟಿದ್ದೀನಿ. ಇದು ಆಯುರ್ವೇದ ಒಂದು ಯಾವುದೇ ನಿಮಗೆ ತೊಂದರೆ ಆಗಲ್ಲ ಚರ್ಮ ರೋಗಕ್ಕೆ. ಇದು ಕಜ್ಜಿ, ಇಸುಬು, ಆಮೇಲೆ ತುರ್ಕೆ ಬರೋ ಅಂಥದ್ದು, ನೀವು ಯಾವುದೇ ಹುಣ್ಣಾಗಿ ನಿಮಗೆ ಸೋರುವಂಥ ಗಾಯ ಇದ್ದರೂ ಕೂಡ ಇದು ವಾಸಿಯಾಗುತ್ತೆ. ಒಳ್ಳೆಯದಾದಂಥ ಅತಿ ಉತ್ತಮವಾದಂಥ ಒಂದು ಸಪ್ತಮಾತೃಕೆ ತೈಲ ಸ್ನೇಹಿತರೆ. ಇದು ಏನೇನು ಸೊಪ್ಪು ಇಟ್ಕೊಂಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಸೊಪ್ಪುಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ಪ್ರತಿಯೊಂದು ಸೊಪ್ಪಿನ ಹೆಸರು ಕೂಡ ಹೇಳ್ತೀನಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮಲ್ಲೇ ಪ್ರಕೃತಿಯಲ್ಲಿ ಸಿಗುವಂಥ ಸೊಪ್ಪುಗಳಿವು. ನೀವು ಎಲ್ಲೂ ಹೋಗಬೇಕಾಗಿಲ್ಲ. ನೋಡಿ, ಇದು ನೆಲನೆಲ್ಲಿಕಾಯಿ ಸೊಪ್ಪು. ನೆಲನೆಲ್ಲಿಕಾಯಿ ಅಂತ ಸಣ್ಣ ಸಣ್ಣ ಒಂದು ನೆಲ್ಲಿಕಾಯಿ ಥರ ಇರುತ್ತೆ ಎಲೆಗಳ ಕೆಳಗಡೆ. ಇದು ಸೀತಾಫಲ ಅಥವಾ ರಾಮಫಲ ನೀವು ತೊಗೊಳ್ಬೋದು. ನಾನು ಸೀತಾಫಲದ್ದು ಸಿಕ್ಕಿದರೆ ತೊಗೊಳ್ಳಿ. ಇದು ರಾಮಫಲದ ಎಲೆ, ರಾಮಫಲ ಗಿಡ ಸಿಗುತ್ತೆ, ಅದರದ್ದು ಒಂದು 4-5 ಎಲೆ ತೊಗೊಂಡಿದ್ದೀನಿ. ಸೀತಾಫಲ ಸಿಕ್ಕಿದರೆ ನಿಮಗಿನ್ನೂ ಒಳ್ಳೆಯದು. ಸೀತಾಫಲ ಸಿಗಲಿಲ್ಲ ಅಂದರೆ ರಾಮಫಲದ ಎಲೆ ತೊಗೊಳ್ಳಿ. ಇದು ಕರವೀರ, ಎಲ್ಲ ನೋಡೇ ಇರ್ತೀರ. ಇದು ಕರವೀರ ಹೂವು ಬರುತ್ತೆ, ಅರಿಶಿನ ಹೂವು ಬರುತ್ತೆ. ಇದು ಗಣಪತಿಗೆ ಶ್ರೇಷ್ಠವಾಗಿ ಇಡ್ತಾರೆ. ಕರವೀರ ಸೊಪ್ಪು ಎಲೆ ಇದು ಕರವೀರ ಹೂವಿನ ಎಲೆ ಇದು. ಇದು ನಿಮಗೆ ಪ್ರಸಿದ್ಧವಾದ ಹೂವು, ನೀವೆಲ್ಲ ನೋಡಿರ್ತೀರ. ಚೆಂಡು ಹೂವು, ಚೆಂಡು ಹೂವಿನ ಸೊಪ್ಪಿದು. ಅದರದ್ದು ಒಂದು ಸ್ವಲ್ಪ ಎಲೆ ಇಟ್ಕೊಂಡಿದ್ದೀನಿ. ಇದು ನೀವು ನೋಡಿರ್ತೀರ, ರೋಡ್ಗಳಲ್ಲಿ ಬ್ಯಾರಿಕೇಡ್ಗಳಲ್ಲಿ ಹೆಚ್ಚಿನ ಅಂಶ ಹಾಕಿರ್ತಾರೆ. ತುಂಬ ತುಂಬ ಉಪಯೋಗಕ್ಕೆ ಬರೋವಂಥದ್ದು. ಆದರೆ ಹೊಟ್ಟೆ ಒಳಗಡೆ ತೊಗೊಳೋಕ್ಕೆ ಯಾವ ಔಷಧಿನೂ ಇಲ್ಲ ಇದರಲ್ಲಿ. ಇದು ಹೊರಗಡೆ ಕಣಿಗಿಲೆ ಹೂವಿನ ಎಲೆ. ಇದೆಲ್ಲ ಮುಟ್ಟಿದ ಮೇಲೆ ನೀವು ಚೆನ್ನಾಗಿ ಕೈ ತೊಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊಪ್ಪು ನೋಡಿ, ಇದು ನಿತ್ಯ ಪುಷ್ಪದ ಎಲೆ. ನಿತ್ಯ ಪುಷ್ಪ ನೋಡಿರ್ತೀರಲ್ವ, ದಿನನಿತ್ಯ ಸಿಗುತ್ತಲ್ವ, ಅದಕ್ಕೆ ಕುಸುಮ ಇರಲ್ಲ. ಕೆಲವರೆಲ್ಲ ಅದು ಕುಸುಮ ಇರಲ್ಲ ಅಂತ ದೇವರಿಗೆ ಅರ್ಪಿಸಲ್ಲ, ಆದರೆ ಕೆಲವರು ಅರ್ಪಿಸ್ತಾರೆ. ಇದು ನಿತ್ಯ ಪುಷ್ಪದ. ಇದು ವಿಷಮಧಾರೆ ಸೊಪ್ಪು.
ಕಹಿ, ಅತಿ ಕಹಿ ಇರುತ್ತೆ ಇದು. ಹೀಗೆ ಈ 7 ಜಾತಿಯ ಎಲೆ ತೊಗೊಂಡಿದ್ದೀನಿ. ಇದಕ್ಕೆ ನಿಮಗೆ ಇದರಲ್ಲಿ ಯಾವುದಾದ್ರೂ ಒಂದು ಸಿಗಲಿಲ್ಲ ಅಂದರೆ ಅಮೃತ ಬಳ್ಳಿ ಎಲೆ ತೊಗೊಂಡ್ರೆ ಇದರಲ್ಲಿ ಯಾವುದಾದ್ರೂ ಸಿಗದಿರೋ ಅಂಥ ಸೊಪ್ಪು ಬಿಡಿ, ಯಾವುದಾದ್ರೂ ಸಿಗಲಿಲ್ಲ ಅಂದರೆ ಅದರ ಬದಲಿಗೆ ಅಮೃತ ಬಳ್ಳಿ ಇದ್ದರೆ ತೊಗೊಳ್ಳಿ. ಅಮೃತ ಬಳ್ಳಿ ನಂದು ಇನ್ನೂ ಚಿಗುರಿಲ್ಲ, ಅದು ಈ ಬೇಸಿಗೆ ಟೈಮಲ್ಲಿ ಹೋಯಿತು ಅಂತ ಹೇಳಿ ಅದರ ಈ 7 ಎಲೆ. ಇದು ನೋಡಿ ಈ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ಗಾಣದಲ್ಲಿ ನಾವು ಕೊಬ್ಬರಿ ಕೊಟ್ಟು ಮಾಡಿಸಿರ್ತಕ್ಕಂಥ ಅತೀ ಪ್ಯೂರ್ ಆದ ಕ್ಲೀನಾದ ಎಣ್ಣೆ ಇದು. ಇದು ನೀವು ಹೊರಗಡೆ ತೊಗೊಂಡು ಮಿಕ್ಸಿಂಗ್ ಎಣ್ಣೆ ಅಥವಾ ಹೊರಗಡೆ ತೊಗೊಂಬರ್ತೀವಲ್ಲ ಅದು ಇದು ಸೆಂಟೆಡ್ಡು ಅದು ಎಲ್ಲ ಬೇರೆ ಯಾವುದೂ ಆಗಲ್ಲ. ಇದು ಮಾತ್ರ ಪ್ಯೂರ್ ಎಣ್ಣೆ, ನಾವು ಹೊರಗಡೆ ಗಾಣದಲ್ಲಿ ಹಾಕ್ಕೊಂಡು ಬಂದಿರೋವಂಥ ಎಣ್ಣೆ, ಕೊಬ್ಬರಿ ಎಣ್ಣೆ. ಈಗ ನಾನು ಒಂದು ಬಾಣಲೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಅದಕ್ಕೆ ನಾನು ಅರ್ಧ ಲೀಟ್ರ್ ಎಣ್ಣೆ ಹಾಕ್ತೀನಿ. ಇದು ಕಾಲು ಲೀಟ್ರಿನ ಒಂದು ಮುಚ್ಚಳ ಇದು, ಅಲ್ಲ ಕಾಲು ಲೀಟ್ರ್ ಒಂದು ಆ ಬಟ್ಲದು ಅರ್ಧ ಲೀಟ್ರ್ ಹಾಕಿದ್ದೀನಿ. ಅರ್ಧ ಲೀಟ್ರ್ ಹಾಕಿದ್ದು ಹೋಗಿ ಸ್ವಲ್ಪ ಕಾಯಬೇಕು. ಸ್ವಲ್ಪ ಬಿಸಿ ಆದ ತಕ್ಷಣವೇ ನಾವೀಗ ಒಂದೊಂದೇ ಸೊಪ್ಪು ಹಾಕೋಣ. ನೆಲೆನೆಲ್ಲಿಕಾಯಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದು ಸ್ವಲ್ಪ ಚಟ ಚಟ ಅಂತ ಎಲ್ಲ ಕ್ಲೀನಾಗಿ ಎಲ್ಲ ಒರೆಸಿಟ್ಕೊಳ್ಬೇಕು. ಹಾಕಬೇಕಾದ್ರೆ ಹುಷಾರಾಗಿ ಹಾಕಬೇಕು, ಯಾಕೆಂದರೆ ಚಟ ಚಟ ಅಂತ ಕೆಲವೊಂದು ಹಾರುತ್ತೆ. ಇದು ಕರವೀರ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಈಗ ನಾನು ಮತ್ತೆ ಪುನಃ ನಾನು ಹಾಕಬೇಕಾದ್ರೆ ಕೂಡ ಅದರ ಹೆಸರು ಹೇಳ್ತೀನಿ, ನೀವು ನೆನ್ಪಿಟ್ಕೊಳ್ಳಿ. ಇದು ಕಣಿಗಿಲೆ ಹೂವಿನ ಎಲೆ, ಹಾಗೆ ಚೆಂಡು ಹೂವಿನ ಎಲೆ ಹಾಕ್ತಾಯಿದ್ದೀನಿ ಕಟ್ ಮಾಡಿ. ಹುಷಾರು, ಅದರ ನೀರಿನ ಅಂಶ ಇರಬಾರ್ದು. ಇದು ರಾಮ್ ಫಲದ ಎಲೆ ಎಲ್ಲ ಒರೆಸಿ ಕ್ಲೀನಾಗಿ ಇಟ್ಕೊಂಡು ಹಾಕಿ. ಇದು ನಿತ್ಯ ಪುಷ್ಪದ ಎಲೆ. ಈಗ ನಾನು ಕಡೆಗೆ ಹಾಕ್ತಾ ಇರೋದು ವಿಷಮಧಾರಿ ಎಲೆ. ವಿಷಮಧಾರಿ ಎಲೆ ಅಂದರೆ ಬೇಲಿಯಲ್ಲಿ ಇರುತ್ತೆ ಕೆಲವೊಂದು, ಈ ಪಾರ್ಕ್ಗಳಲ್ಲಿ ಬೇಲಿ ಮಾಡಿರ್ತಾರೆ, ಅದರಲ್ಲೇ ಶೋಗೆ ಅದನ್ನೇ ಕಟ್ ಮಾಡಿ ಹೇಗೆ ಬೆಳೆಯುತ್ತೆ ಅಂದರೆ ಅದನ್ನೇ ಕಟ್ ಮಾಡಿ ಶೇಪಾಗಿ ನವಿಲು, ಆನೆ, ಇತರೆ ಪ್ರಾಣಿಗಳನ್ನೆಲ್ಲ ಮಾಡಿರ್ತಾರೆ ಪಾರ್ಕ್ಗಳಲ್ಲಿ. ಅದು ವಿಷಮಧಾರೆ ಎಲೆ. ಮುಟ್ಟಿದರೆ ಕೈಯೆಲ್ಲ ಅತಿ ಕಹಿ ವಾಸನೆ ಬರುತ್ತೆ. ಈಗ ನೋಡಿ ಹೀಗೆ ಎಲ್ಲ ಡೌನಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಬೇಯಿಸಿದ್ದೀನಿ. ಇನ್ನೂ ಚೆನ್ನಾಗಿ ಆಗಬೇಕು. ಡೌನಲ್ಲಿ ಮೀಡಿಯಮ್ಮಾಗಿ, ತೀರಾ ಮೀಡಿಯಮ್ ಅಲ್ಲ, ತೀರಾ ಎತ್ತರನೂ ಅಲ್ಲ, ಮೀಡಿಯಮ್ಮಾಗಿ ಇಟ್ಕೊಂಡು ಚೆನ್ನಾಗಿ ಕುದ್ದು ಅದರದ್ದೆಲ್ಲ ಸಾರ ಎಲ್ಲ ಬಿಡಬೇಕು. ಬೇರೆ ಏನೂ ಹಾಕಲಿಕ್ಕಿಲ್ಲ. ಈ ಸೊಪ್ಪೆಲ್ಲ ಮುಟ್ಟಿದ ಮೇಲೆ ನೋಡಿ ಹೇಗಾಗಿದೆ, ಎಲ್ಲ ಕರ್ರಗಾಗಿ ಅದು ಇದು ಬರ್ತಾಯಿದೆ. ಈಗ ಇದಿಷ್ಟ ಆಗಿದೆ. ಈಗ ಸ್ನೇಹಿತರೆ, ಹೆಚ್ಚು ಕಡಿಮೆ ಇದಿಷ್ಟ ಆಗಲಿಕ್ಕೆ ಒಂದು 7ರಿಂದ 8 ನಿಮಿಷ ಬೇಕಾಗುತ್ತೆ. ಚೆನ್ನಾಗಿ ತೀರಾ ಎತ್ತರಕ್ಕೆ ಇಟ್ಕೊಂಡ್ಬಿಟ್ರೆ ಅದ್ರ ಸಾರ ಎಲ್ಲ ಇಳಬೇಕಾಗ ಇದಾಗಲ್ಲ. ಒಂದು 6-7 ನಿಮಿಷ ಅಂತೂ ಬೇಕೇ ಬೇಕು ಮಾಡಲಿಕ್ಕೆ. ಅಷ್ಟೆಲ್ಲ ಆಗಿದೆ ಅಲ್ಲ, ಈ ಡೌನ್ ಮಾಡಿ ಇಟ್ಬಿಡೋಣ. ಡೌನ್ ಮಾಡಿದ್ದೀನಿ, ಈಗ ತೆಗೆದು ಕೆಳಗಡೆ ಇಳಿಸಿಡೋಣ. ಇಳಿಸಿಟ್ರೆ ಇದು ತಣ್ಣಗಾಗಬೇಕು, ಆಮೇಲೆ ಸೋಸೋದು ಅಲ್ಲ. ಒಂದು ರಾತ್ರಿ ಪೂರ ಹೀಗೆ ಮುಚ್ಚಿಡಬೇಕು. ಈಗ ಸ್ನೇಹಿತರೆ, ಇದು ಒಂದು ರಾತ್ರಿ ಆಗಿದೆ. ಮರುದಿವಸ ನಾನು ತೆಗ್ದಿದ್ದೀನಿ. ತೆಗೆದ್ರೆ ಇದನ್ನು ಸೋಸ್ಕೊಳ್ಬೇಕು. ನೀವು ತೆಳ್ಳನೆ ಇರೋದು ಒಂದು ಬಟ್ಟೆ ಫಸ್ಟಿಗೆ ಒಂದು ತೆಳು ಇರೋ ಬಟ್ಟೆಗೆ ಹಾಕಿ ಸೋಸ್ಕೊಂಡ್ರೂ ಆಗುತ್ತೆ. ಅಥವಾ ನೀವು ಫಸ್ಟಿಗೆ ಈ ಥರ ಸ್ವಲ್ಪ ದಪ್ಪನಿರೋದು ಸೋಸ್ಕೊಂಡು ಆಮೇಲೆ ಈ ಚರಟನ ಬೇಕಾದ್ರೆ ಬಟ್ಟೆಗೆ ಹಾಕಿ ನೀವು ಸೋಸ್ಕೊಂಡ್ರೂ ಆಗುತ್ತೆ. ನಾನೀಗ ಇದನ್ನು ಇದಕ್ಕೆ ಹಾಕಿದ್ದೀನಿ ನೋಡಿ, ಇಷ್ಟು ಬಂದಿದೆ. ಈಗ ಈ ಒಂದು ಸೊಪ್ಪನ್ನು ಮತ್ತು ತೆಳು ಒಂದು ಮಲ್ ಬಟ್ಟೆ ಅಂತ ಹೇಳ್ತೀವಲ್ಲ, ಲೈನಿಂಗ್ ಬಟ್ಟೆ, ಆ ಲೈನಿಂಗ್ ಬಟ್ಟೆ ಒಳಗಡೆ ಹಾಕಿ ಚೆನ್ನಾಗಿ ಕೈಯಲ್ಲಿ ಹಿಂಡಬೇಕಾಗುತ್ತೆ. ಈ ಚರಟ ಕೂಡ ಹಿಂಡಿದ ಮೇಲೆ ಹೇಳ್ತೀನಿ, ಈ ಚರಟ ಕೂಡ ಏನಾದರೂ ನೀವು ಎಲ್ಲಿ ತುರಿಕೆ ಬರ್ತಾ ಇರುತ್ತೆ, ಆ ತುರಿಕೆ ಬರೋ ಜಾಗಕ್ಕೆ ಈ ಥರ ಹಿಂಡ್ಕೊಂಡು ತಿಕ್ಕಬೋದು ಸ್ನೇಹಿತರೆ. ಆದರೆ ಗಾಯ ಆಗಿದ್ದಲ್ಲಿ ತಿಕ್ಕಬಾರ್ದು. ತುರಿಕೆ ಏನಾದರೂ ಬರ್ತಾಯಿದ್ರೆ ಅದನ್ನು ಹಾಕಿ ತಿಕ್ಕಬೋದು ನೀವು, ಆ ತುರಿಕೆ ಎಲ್ಲ ಕಡಿಮೆ ಆಗುತ್ತೆ. ನೋಡಿ, ಈ ಎಣ್ಣೆ ಕ್ಲೀನಾಗಿ ಆಗಿದೆ. ಇದಕ್ಕೆ ಇದರ ಮೇಲೇ ಹಾಕಿ ಆ ಚರಟನ ಇದಕ್ಕೆ ಹಾಕಿ ಚೆನ್ನಾಗಿ ಹಿಂಡ್ತಾ ಇದ್ದೀನಿ. ತೆಳುವು ಬಟ್ಟೆ, ಅದು ಲೈನಿಂಗ್ ಬಟ್ಟೆ, ಲೈನಿಂಗ್ ಬಟ್ಟೆ ಇಟ್ಕೊಳ್ಳಿ. ಪೂರ ಎಣ್ಣೆ ಎಲ್ಲ ಬಂದ್ಬಿಡುತ್ತೆ. ಆಮೇಲೆ ಒಣಗಿಸಿಟ್ಕೊಂಡು ಅದನ್ನು ನೀಟಾಗಿ ಇಟ್ಕೊಂಡು ಮತ್ತೆ ನಿಮ್ಗೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪ ಹೊತ್ತು ಇಟ್ಟು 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 ಹಿಂಡಿ ಪೂರ ಕ್ಲೀನಾಗಿ ಹಿಂಡ್ಕೊಂಡು ಅದನ್ನು ಇಟ್ಕೊಂಡ್ರೆ ನೀವು ತಿಂಗಳಾನ್ಗಟ್ಟಲೆ ಇಟ್ಕೊಳ್ಬೋದು. ಇದನ್ನು ನೀವು ಹಚ್ಚುವಾಗ ಸ್ವಲ್ಪ ಎಣ್ಣೆ ತಕ್ಕೊಂಡು ಅದನ್ನು ಒಳ್ಳೆ ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ನಿಮಗೆ ಎಲ್ಲಿ ಗಾಯಗಳಿದ್ದಾವೆ ಅಥವಾ ಎಲ್ಲಿ ನಿಮಗೆ ಕೆರೆತ ಆಗುತ್ತೆ ಅಥವಾ ಎಲ್ಲಿ ನಿಮಗೆ ಸಿಬ್ಬಿದೆ ಅಥವಾ ಸೋರಿಯಾಸಸ್ ಅಂಥರ ಏನೋ ಒಂಥರ ಕಾಲೆಲ್ಲ ಅತಿ ಕೆಟ್ಟದಾಗಿರುತ್ತೆ ನೋಡಿ, ಇದಿದೆಯಲ್ಲ, ಅಕಸ್ಮಾತ್ ಬರೀ ಕೆರೆತ ಏನಾದರೂ ಇದ್ದರೆ ಆ ಕೆರೆತ ಇರೋ ಜಾಗಕ್ಕೆ ಇದನ್ನು ಒಂದು ಸ್ವಲ್ಪ ಅರಿಶಿನ ಪುಡಿ ಮಿಕ್ಸ್ ಮಾಡಿ ಹಚ್ಚಿ ನೀವು ಬಟ್ಟೆ ಎಲ್ಲ ಕ್ಲೀನಾಗಿ ಇದು ಮಾಡಿ ಇಟ್ಕೊಂಡು ತಾಗದ ಹಾಗೆ ಇಟ್ಕೊಂಡ್ರೆ, ಒಂದು ಪ್ಲಾಸ್ಟಿಕ್ಕನ್ನು ಮುಚ್ಚಿ ಇಟ್ಕೊಂಡು ಅದನ್ನು ಸೇವ್ ಮಾಡಿಕೊಂಡ್ರೆ ಕೆರೆತ ಒಂದು 15ರಿಂದ 21 ದಿವಸ ಅಥವಾ ಹೋಗಲಿಲ್ಲ ಅಂದರೆ ನೀವು ತಿಂಗಳಾನುಗಟ್ಟಲೆ ಮಾಡಿ ಹೋಗುತ್ತೆ. ಕ್ರಮೇಣ ನಿಮ್ಗೆ 21 ಒಂದು ತಿಂಗಳ ಒಳಗಡೆ ಅದು ಎಷ್ಟು ಕಡಿಮೆ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಒಳ್ಳೆಯದಾದಂಥ ಔಷಧಿ ಸ್ನೇಹಿತರೆ ಇದು. ಇದನ್ನು ನೀವು ನೋಡಿ, ಈಗ ಇಷ್ಟೇ ಎಣ್ಣೆ ತೊಗೊಳ್ಳಿ. ಇಷ್ಟು ಎಣ್ಣೆ ತೊಗೊಂಡು ನಿಮಗೆ ಎಷ್ಟು ಹಚ್ಚಬೇಕಾಗುತ್ತೆ ಅನ್ನೋದು ನೋಡಿಕೊಂಡು ಎಣ್ಣೆ ತೊಗೊಂಡು ಅರಿಶಿನ ಪುಡಿ ಹಾಕಿ ಕಲಸಿ ಅದಕ್ಕೆ ನೀವು ಹಚ್ತಾ ಬನ್ನಿ ಸ್ನೇಹಿತರೆ. ಈ ಹಚ್ಚಿದಲ್ಲಿ ಒಂದು 15-20 ದಿವಸದಿಂದ ಒಳಗಡೆ ಕಡಿಮೆ ಆಗುತ್ತೆ ನಿಮಗೆ. ಅದನ್ನು ನೀವು ಏನಾದರೂ ಮಾಡಿ ನೋಡಿ ನಿಮಗೇನಾದ್ರು ಇದ್ದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಎಣ್ಣೆ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಥರ ಚರ್ಮದ ಏನಾದ್ರು ಸಮಸ್ಯೆ ಇದ್ದವರಿಗೆ ನೀವು ಇದನ್ನು ಶೇರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಈ ಎಣ್ಣೆನ ಒಂದು ಡಬ್ಬಿ ಒಳಗಡೆ ಹಾಕಿ ನೀವು ಕ್ಲೀನಾಗಿ ಮುಚ್ಚಿಟ್ಕೊಂಡ್ರೆ ತಿಂಗಳಾನುಗಟ್ಟಲೆ ಉಪಯೋಗಿಸ್ಕೊಳ್ಬೋದು. ಒಳ್ಳೆಯದಾದಂಥ ಅತಿ ಉತ್ತಮವಾದಂಥ ಸಪ್ತಮಾತೃಕೆ ತೈಲ ಇದು. ಅದು ಸ್ವಲ್ಪ ಚರಟ ಇದೆ, ಸ್ವಲ್ಪ ನಿಧಾನ ಆಗಿ ಇನ್ನೊಂದು ಡಬ್ಬಿಗೆ ಹಾಕಿ ಮುಚ್ಚಿಟ್ರೆ ಆಯಿತು ಸ್ನೇಹಿತರೆ. ನೋಡಿದರೆ ಅದು ಇದೇ ಸಪ್ತಮಾತೃಕೆ ತೈಲ. ಓಕೆ ಸ್ನೇಹಿತರೆ, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.